ಪೂಜ್ಯ ವೀರಣ್ಣಪ್ಪರ ಒಂದು ನೇತೃತ್ವದಲ್ಲಿ ಚಿಂತನ ಪ್ರಭೆ 3ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಅತ್ಯಂತ ಸಂಭ್ರಮ, ಸಡಗರ, ಭಕ್ತಿಯಿಂದ ಈ ಕೊಪ್ಪಳ ನಗರದ ಶಿವಶಾಂತರ ಮಂಗಲದಲ್ಲಿ ಯಶಸ್ವಿಯಾಗಿ ನಡೆದಿದೆ. ಈ ಒಂದು ಸಂದರ್ಭದ ಕಾರ್ಯಕ್ರಮದ ಸಮಾರೋಪದ ಸಂದರ್ಭದಲ್ಲಿ ಬೆಳಗಿನ 6 ಗಂಟೆಯಿಂದ ಇಲ್ಲಿವರೆಗೆ ಸಹಿತ ಈ ಒಂದು ಭವ್ಯವಾಗಿರ್ತಕ್ಕಂಥ ಗುರು ಬಸವಣ್ಣನವರ ಭಾವಚಿತ್ರದ ಮೆರವಣಿಗೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಸಹಕಾರ ಮಾಡಿ ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಸದಾ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಆರಕ್ಷಕ ಇಲಾಖೆಯವರಿಗೆ ರಾಷ್ಟ್ರೀಯ ಬಸವದಳ ಕೊಪ್ಪಳ ಘಟಕದ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಶರಣು ಶರಣಾರ್ಥಿ. ಅವರಿಗೆ ಸೃಷ್ಟಿಕರ್ತ LINGADEVA ಧರ್ಮಗುರು ಬಸವಣ್ಣನವರು ಆಯುರಾರೋಗ್ಯ ಎಲ್ಲ ಸಕಲ ಸಂಪತ್ತನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ನಾವು ಸಂಕಲ್ಪವನ್ನು ಮಾಡ್ತಾ ಇದ್ದೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಲಿಂಗದೇವನನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು ಮಂತ್ರಪುರುಷ ಮಹಾಮಾನವತಾವಾದಿಗಳು ಬಸವ ತಂದೆ ಶ್ರೀಚರಣ ಶರಣಾರ್ಥಿ ಅರ್ಪಿಸ್ತಾ, ಪರಮ ಪೂಜ್ಯ ಮಹಾಜಗದ್ಗುರು ಲಿಂಗಾನಂದ ಅಪ್ಪಾಜಿಯವರ ಶ್ರೀಚರಣಕ್ಕೆ ಅನಂತ ಶರಣಾರ್ಥಿ ಅರ್ಪಿಸ್ತಾ, ವಿಶ್ವದ ಪ್ರಪ್ರಥಮ ಮಹಿಳಾ ಜಗದ್ಗುರುಗಳು, ಕ್ರಾಂತಿಕಾರಿ ಪ್ರವಚನಕಾರರು, ಉತ್ತುಂಗ ಸಾಹಿತಿಗಳು, ಎನ್ನ ದೀಕ್ಷಾಗುರು ಪರಮ ಪೂಜ್ಯ ಮಹಾಜಗದ್ಗುರು ಮಾತೆ ಮಹಾದೇವಿ ತಾಯಿರು ಶ್ರೀಚರಣಕ್ಕೆ ಅನಂತಕೋಟಿ ಭಕ್ತಿಪೂರ್ವಕ ಶರಣಾರ್ಥಿ ಅರ್ಪಿಸ್ತಾ.